ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರಿ.
Draw the furrows south north direction. If the soil is flat.
Soil is black. ನಿಮ್ಮದು ಕಪ್ಪು ಮಣ್ಣು, ಎರೆ ಮಣ್ಣಿತ್ತು ಅಂದ್ರೆ ಏನು ಮಾಡ್ತೀರಿ? ಈ ಕಾಲುವೆಯನ್ನು ಉತ್ತರ ದಕ್ಷಿಣ ದಿಕ್ಕಿಗೆ ಕಾಲುವೆಯನ್ನು ಮಾಡಿ. ಇನ್ನೊಂದ್ಸಲ ಹೇಳ್ತೀನಿ, ನಿಮ್ಮದು ಎರೆ ಮಣ್ಣು ಕಪ್ಪು ಮಣ್ಣಿತ್ತು ಅಂದರೆ ಈ ಕಾಲುವೆಗಳನ್ನು ಉತ್ತರ ದಕ್ಷಿಣ ದಿಕ್ಕಿಗೆ ಮಾಡಿ.
Because in the southern path of the sun, Dakshinayana Patha, from 21st June to 28th of the December, it is a rainy season, southwest monsoon and northeast monsoon, 6 months. It is a period of highly growth of the plant. It is a period of receiving the maximum sunlight and rainwater. In southern path of the sun, the sun rays are coming straight, fallen down up on both sides of the plant, and every leaf receive the sunlight full. And when you draw the lines south, north, ultimately sun is in southern part, the rain is coming, fallen down on the leaves of the this side and this side. And every leaf can benefit of the sunlight.
ಉತ್ಪಾದನೆ ಹೇಗೆ ಹೆಚ್ಚು ಮಾಡೋದು ಅನ್ನೋದು ಇದು ನಿಮಗೆ ತಿಳ್ಕೊಬೇಕು. ನಾವು ಈ ಗೆರೆನ ಯಾಕೆ ಉತ್ತರ ದಕ್ಷಿಣಕ್ಕೆ ಮಾಡ್ತೀವಿ ಅಂತ, ಜೂನ್ 21ರಿಂದ ಡಿಸೆಂಬರ್ 20ವರೆಗೂ ಸೂರ್ಯನ ಪಥ ದಕ್ಷಿಣಾಯನ ಇರುತ್ತೆ. ಸೂರ್ಯನ ಪಥ ಏನಿರುತ್ತೆ? ದಕ್ಷಿಣಾಯನ ಇರುತ್ತೆ. ಈ ದಕ್ಷಿಣಾಯನದಲ್ಲಿ ಅತಿ ಹೆಚ್ಚು ತೀಕ್ಷ್ಣವಾದ ಬಿಸಿಲಿರುತ್ತೆ, ಬಿಸಿಲು ತೀಕ್ಷ್ಣವಾಗಿರುತ್ತೆ, ಮಳೆ ಅತಿ ಹೆಚ್ಚು ಬರುತ್ತೆ. ನಮಗೆ ಎರಡು ಮಳೆಗಳು, ಮುಂಗಾರಿ ಮಳೆ ಕೂಡ ಹಿಂಗಾರಿ ಮಳೆ ಕೂಡ, ಮಳೆಗಳು ನಮಗೆ ಸಿಗುತ್ತೆ, ಅತಿ ಹೆಚ್ಚು ಮಳೆ ಸಿಗುತ್ತೆ. ಹಾಗಾಗಿ ಸೂರ್ಯನ ಬೆಳಕು, ಅವನು ಈ ದಕ್ಷಿಣ ಪಥದಲ್ಲಿ ಹೋಗ್ಬೇಕಾದ್ರೆ ಈ ತರ ಮರ ಇದೆ ಅಂದ್ರೆ, ಗಿಡ ಇದೆ ಅಂದ್ರೆ, ಈ ಕಡೆ ಇರೋ ಎಲೆಗಳು ಕೂಡ, ಈ ಕಡೆ ಇರೋ ಎಲೆಗಳು ಕೂಡ ಪೂರ್ಣವಾಗಿ ಸೂರ್ಯನ ಬೆಳಕು ಬೀಳುತ್ತೆ. ಹಾಗಾಗಿ ನಮಗೆ ಒಂದೇ ಒಂದು ಎಲೆ ಕೂಡ ಸೂರ್ಯನ ಬೆಳಕು ನೇರವಾದ ಪ್ರಖರತೆ ಬೀಳದನ್ನು ತಪ್ಪಿಸ್ಕೊಳ್ಳಲ್ಲ. ಬರೋದ್ರಿಂದ ಏನಾಗುತ್ತೆ? ಉತ್ಪಾದನೆ ಅತಿ ಹೆಚ್ಚಾಗತ್ತೆ.
When we draw the lines north, west, east west, sun is southern part, direction oppose. That means maximum sunlight will be received by the this side leaves. This side leaves will not receive the full sunlight and production will be reduced. So it is very essential, if it is a flat line, we have to draw the lines north-south.
ಸ್ನೇಹಿತರೆ, ಇದನ್ನ ನಾವು ಪೂರ್ವ ಪಶ್ಚಿಮಕ್ಕೆ ಹಾಕಿದ್ರೆ ಏನಾಗುತ್ತೆ ಸಾಲು ಅಂತ. ಸೂರ್ಯ ಹಿಂಗ್ ಹುಟ್ಟುತ್ತಾನೆ, ಹುಟ್ಬಿಟ್ಟು ಹಿಂಗ್ ಬರ್ಬೇಕಾದ್ರೆ ಏನಾಗುತ್ತೆ? ಈ ಭಾಗದ ಬಿಸಿಲು ಬೀಳುತ್ತೆ, ಅವನ ಈ ಕಡೆ ಚಲನೆ ಆದಾಗ ಏನಾಗುತ್ತೆ? ಆ ಕಡೆ ಭಾಗ, ಅದೇ ಗಿಡದ ಆ ಕಡೆ ಭಾಗಕ್ಕೆ ಬಿಸಿಲು ಸಿಗೋದಿಲ್ಲ. ಹಾಗಾಗಿ ಏನಾಗುತ್ತೆ ಅಂದ್ರೆ ಸಂಪೂರ್ಣವಾದ ಬಿಸಿಲು ಇಡೀ ಎಲೆಗಳಿಗೂ ಸಿಗೋದಿಲ್ಲ. ಹಾಗಾಗಿ ನಾವು ಉತ್ತರ ದಕ್ಷಿಣ ದಿಕ್ಕಿಗೆ ನಾವು ಸಾಲನ್ನ ಮಾಡಬೇಕು.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.